ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅರೆ, ಕರ್ನಾಟಕದಲ್ಲಿ ಇದೇನಾಗ್ತಾ ಇದೆ ಮುಖ್ಯಮಂತ್ರಿಗಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ ಜನ. ಸಿದ್ದರಾಮಯ್ಯನವರ ಆಡಳಿತದ ಅವಧಿಯಲ್ಲಿ ಈ ರೀತಿ ಆಗ್ತಿರೋದು ಅನ್ನುವ ಆಕ್ರೋಶವೂ ಸಿಡಿದಿದೆ. ಹಾಗಾದ್ರೆ ಪದೇ ಪದೇ ಒಂದು ಸಲ ಎಲ್ಲೋ ಒಂದು ಕಡೆ ಆಗುತ್ತೆ, ಅಲ್ಲಿ ಇಲ್ಲಿ ಇಂಥದ್ದಾಗ್ತಿರತ್ತೆ, ಗೃಹ ಸಚಿವರು ಕೂಡ ಅದನ್ನ ಹೇಳ್ತಿದ್ದಾರೆ. ಆದರೆ ಪದೇ ಪದೇ Mandya ದಲ್ಲಿ ಆಗ್ತಿರೋದು ಏನಿದು? ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆಗೆ ಹಲವಾರು ಕಾರಣಗಳು ಈಗ ಕಂಡು ಬರ್ತಿರೋದು. ಅಸಲಿಗೆ ಆ ಹುಡುಗರು ಎಲ್ಲಿಂದ ಬಂದಿದ್ರು, ಏನೇನು ಪ್ಲಾನ್ ಆಗಿತ್ತು ಅನ್ನೋ ಕೆಲವು ಸೀಕ್ರೆಟ್ಸ್ ಈಗ ತೆರೆದುಕೊಳ್ತಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ದೊಡ್ಡ ಬೆಳವಣಿಗೆ ಆಗಿದೆ ಅಲ್ಲಿ ಕಲ್ಲು ತೂರಾಟ, ಜನರ ಆಕ್ರೋಶದ ನಡುವೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮದ್ದೂರಿನಲ್ಲಿ ಜೋರ್ ಗಲಾಟೆ ಆಗಿದೆ, ಕಲ್ಲು ತೂರಾಟ ಮಾಡಿದ್ದಾರೆ ಈಗ ಹಿಂದೂಗಳು ಕೂಡ. ಈಗ ನಿನ್ನೆ ಮೆರವಣಿಗೆ ತಗೊಂಡು ಹೋಗ್ತಿದ್ರು, ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು, ಡಿ ಜೆ ಆಫ್ ಮಾಡಬೇಕು ಮಸೀದಿ ಎದುರು ಹೋಗುವಾಗ ಅಂತ ಹೇಳಿದ್ರು. ಇನ್ಸ್ಟ್ರಕ್ಷನ್ ಎಲ್ಲ ಫಾಲೋ ಮಾಡಿ ಶಾಂತಿಯುತವಾಗಿ ಮಾಡುವಂಥ ಪ್ರಯತ್ನ ಅಂತೂ ಆಗಿದೆ. ಆದ್ರೆ ಅದ್ರ ನಡುವೆಯೂ ಕೂಡ ಮೇಲಿಂದ ಕಲ್ಲು ತೂರಿದ್ದಾರೆ. ಯಾರು ತೂರಿದ್ರು? ಏಕಾಏಕಿ ಬರತ್ತ ಕಲ್ಲು? ಬಹಳ ಪ್ಲಾನ್ ಮಾಡಿ ಅಲ್ಲಿಯವರಷ್ಟೇ ಅಲ್ಲ, ಹೊರಗಡೆ ಚನ್ನಪಟ್ಟಣದಿಂದ ಹುಡುಗರನ್ನ ಕರೆಸಲಾಗಿತ್ತು ಅಂತ ಜನ ಎಲ್ಲ ಆರೋಪ ಮಾಡ್ತಿದ್ದಾರೆ. ಪಕ್ಕಾ ಸಾಕ್ಷಿ ಕೊಡ್ತೀವಿ, ಸರಿಯಾದ ಆಕ್ಷನ್ ತಗೊಳ್ಳೋದಾದ್ರೆ, ನೀವು ನಿಜವಾಗಿಯೂ ಕ್ರಮ ಜರುಗಿಸೋದಾದ್ರೆ ಪಕ್ಕಾ ಸಾಕ್ಷಿ, ಯಾವ ತರ ಪ್ಲಾನ್ ಆಗಿತ್ತು, ಎಲ್ಲೆಲ್ಲಿಂದ ಕರ್ಕೊಂಡು ಬಂದಿದ್ರು ಅನ್ನೋದರ ತನಕ ಮಾಹಿತಿ ನಾವೇ ಕಲೆ ಹಾಕಿದ್ದೀವಿ, ತಗೊಳ್ಳಿ ಅಂತ ಲೋಕಲ್ ಅವ್ರು ಜನ ಹೇಳ್ತಿದ್ದಾರಲ್ವ. ಇದ್ರ ನಡುವೆ ಈಗ ಏನಾಗತ್ತೋ ಏನೋ, ಸರ್ಕಾರ ಇದನ್ನ ಸೀರಿಯಸ್ ಆಗಿ ತಗೊಳ್ತಾರಾ? ಗೃಹ ಸಚಿವರಂಗೆ ಅಂದ್ರು ಇಂಥದ್ದೆಲ್ಲ ಇನ್ಸಿಡೆಂಟ್ಸ್ ಅಲ್ಲಿ ಇಲ್ಲಿ ನಡೀತಿರತ್ತೆ, ಜನ ಅರ್ಥ ಮಾಡ್ಕೊಳ್ಬೇಕು, ಕಂಟ್ರೋಲ್ ತಗೊಂಡಿದ್ದೀವಿ ಅಂತ ಹೇಳಿದ್ರು ಅವರು. ಆದ್ರೆ ಏನಾಗತ್ತೆ, ಸಹಜವಾಗಿ ಜನಕ್ಕೆ ಯಾಕೆ ಆಕ್ರೋಶ ಸಿಡ್ದಿರಬಹುದು? ಈಗ ಅವರು ಯಾಕೆ ಕಲ್ಲು ಹೊಡೆದಿದ್ದಾರೆ? ಕಲ್ಲು ಹೊಡೆಯೋದು ಸರಿ ಅಂತಲ್ಲ, ಆದ್ರೆ ಜನ ಏನಂತಿದ್ದಾರೆ ಈಗ ಅಂದ್ರೆ, ಸರಿ ನೀವು ಕೇಸ್ ಹಾಕ್ತೀರಾ, ಆಮೇಲೆ ಅದು ಕ್ಯಾಬಿನೆಟ್ಗೆ ಹೋಗುತ್ತೆ, ಕ್ಯಾಬಿನೆಟ್ ಅಲ್ಲಿ ಅವ್ರ ಮೇಲಿನ ಕೇಸ್ ತೆಗೆಸಿ ಇವ್ರ ಮೇಲಿನ ಕೇಸ್ ತೆಗೆಸಿ ಅಂತ ಅಮಾಯಕರು ಅಂತ ನಿರ್ಧರಿಸಿ ಖುಲಾಸೆ ಮಾಡಿಸ್ಬಿಡ್ತೀರಾ. ಇಂಥವ್ರನ್ನ ನಂಬಿಕೊಂಡು ಈ ಊರಲ್ಲಿ ನಮ್ಮೂರಲ್ಲಿ ನಾವು ಹೆಂಗೆ ಬದುಕೋದು? ಅಲ್ಲಿನ ಜನರ ಮಾತು ಕೇಳಿಸ್ಕೊಳ್ಬೇಕು. ನಾವು ಕನ್ವರ್ಟ್ ಆಗ್ಬಿಡ್ತೀವಿ, ಹಿಂದೂಗಳಿಗೆ ಇಲ್ಲಿ ಸೇಫ್ಟಿ ಇಲ್ಲ ಅಂದ್ರೆ ನಾವು ಕನ್ವರ್ಟ್ ಆಗ್ಬಿಡ್ತೀವಿ, ಎಲ್ಲ ಒಂದೇ ಕಮ್ಯುನಿಟಿ ಆಗ್ಬಿಟ್ರೆ ಸಮಸ್ಯೆನೇ ಇಲ್ವಲ್ಲ ಬಿಡಿ, ಅದೇನಾ ನಿಮ್ಗೆ ಬೇಕಾಗಿರೋದು ಅಂತ ಅಷ್ಟು ಆಕ್ರೋಶದ ಮಾತನ್ನ ಹೆಣ್ಣು ಮಕ್ಕಳಲ್ಲಿ, ಯಾರೋ ಹೋರಾಟಗಾರರು, ಹಿಂದೂ ಪರ ಹೋರಾಟಗಾರರಲ್ಲ ರೀ ಹೇಳ್ತಿರೋದು ಇದನ್ನ, ಹೆಣ್ಣು ಮಕ್ಕಳು, ಆ ಊರಿನ ಹೆಣ್ಣು ಮಕ್ಕಳು ಮಾತು ಕೇಳಿಸ್ಕೊಳ್ಬೇಕು ನಿಮ್ಗೆ. ಅಲ್ಲಿ ಲಾಠಿ ಪ್ರಹಾರ ಆಗಿದೆ, ಈಗ ಪೊಲೀಸರು ಗುಂಪು ಚದುರಿಸೋದಿಕ್ಕೆ, ಕಲ್ಲು ತೂರಾಟ ಮಾಡಿದವ್ರನ್ನ ಚದುರಿಸೋದಿಕ್ಕೆ ಲಾಠಿ ಪ್ರಹಾರ ಮಾಡಿದ್ದಾರೆ. ಅಂದ್ರೆ ಈಗ ಹಿಂದೂಗಳು ಕಲ್ಲು ತೂರಿದ್ದಾರೆ.
ಅವರ ಪೂಜಾ ಸ್ಥಳದ ಮೇಲೆ. ಮದ್ದೂರಿನಲ್ಲಿ ಗಣೇಶನ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರೆಲ್ಲ ಅಲ್ಲಿ ಜಮಾಯಿಸಿದ್ದಾರೆ. ಜೋರು ಹೋರಾಟ ಆಗ್ತಿದೆ. ಪಟ್ಟಣದಲ್ಲಿ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರ ಆಕ್ರೋಶ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ, ಹಸಿರು ಬಾವುಟ ಕಿತ್ತು ಕೇಸರಿ ಬಾವುಟ ನೆಟ್ ನೆಟ್ಟಿದ್ದಾರೆ ಅಲ್ಲೆಲ್ಲ. ಮದ್ದೂರಿನ ಹೂವಿನ ಸರ್ಕಲ್ ಬಳಿ ಜೋರು ಗಲಾಟೆ ಆಗಿದೆ. ಎಲ್ಲ ಹಸಿರು ಬಾವುಟ ಹಾರಾಡ್ತಿತ್ತು, ಅದೆಲ್ಲ ಕಿತ್ತು ಈಗ ಕೇಸರಿ ಬಾವುಟವನ್ನು ನೆಟ್ ನೆಟ್ಟಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಮೊಳಗಿದೆ. ಮದ್ದೂರಲ್ಲಿ ಗಣೇಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರು ಆಡ್ತಿರೋ ಮಾತುಗಳನ್ನು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಅಲ್ಲಿ ಯಾರೋ ಹೋರಾಟಗಾರರಲ್ಲ, ನಮಗಿಲ್ಲಿ ಓಡಾಡಕ್ಕೆ ಎಷ್ಟು ಕಷ್ಟ ಆಗ್ತಿದೆ ದಿನ ಅಂತಾರೆ ಅವರು. ಸತ್ತಾಗ ಯಾರಾದ್ರೂ ಸತ್ತಾಗ ತಮಟೆ ಹೊಡೆಯೋಕ್ಕೂ ನಮ್ಮೂರಲ್ಲಿ ನಮಗೆ ಆಕ್ಷೇಪ ಎತ್ತುತ್ತಿದ್ದಾರೆ ಅಂತಿದ್ದಾರೆ. ಮತ್ತೆ ದೇವಿ ಮೆರವಣಿಗೆ ಕಾರ್ಯಕ್ರಮಗಳು ಎಲ್ಲದಕ್ಕೂ ಇವರು ಆಕ್ಷೇಪ ಎತ್ತುತ್ತಿದ್ದಾರೆ. ಹಾಗಾದ್ರೆ ಇದು ನಮ್ಮೂರ ಕಂಡವರೂರ? ಈಗ ಹಾಗಾದ್ರೆ ನಾವು ಇಲ್ಲಿ ಬದುಕೋದಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಲ್ಲ ನೆಮ್ಮದಿಯಾಗಿ ಅಂದ್ರೆ ನಾವು ಕನ್ವರ್ಟ್ ಆಗ್ಬಿಡ್ತೀವಿ ತಗೊಳ್ಳಿ, ಬೇಕಾ ನಿಮ್ಗೆ ನಮ್ಮ ಕನ್ವರ್ಟ್ ಆಗೋದೇ ಬೇಕು ಅಂದ್ರೆ ಆಗ್ಬಿಡ್ತೀವಿ ತಗೊಳ್ಳಿ, ಹಿಂದೂಗಳಾಗಿ ಉಳ್ಕೊಂಡು ನಾವು ಏನ್ ಮಾಡ್ಬೇಕಾಗಿದೆ ಅನ್ನೋ ತನಕ ಹೆಣ್ಮಕ್ಳು ಮಾತಾಡಿದ್ದಾರೆ. ಇದು ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಅಲ್ಲಿ ಪರಿಸ್ಥಿತಿ ಇಷ್ಟು ಕೈ ಮೀರಿ ಹೋಗಿದೆ. ಅದು ಮಂಡ್ಯದಂತಹ ಮಂಡ್ಯದಲ್ಲಿ, ಮಂಡ್ಯ ಜನ ಸಾಮಾನ್ಯವಾಗಿ ಯಾವುದಕ್ಕೂ ಜಗ್ಗವರಲ್ಲ, ಅಂಥವ್ರನ್ನೇ ಹೋಗಿ ಹೆದರಿಸ್ತಿದ್ದಾರೆ. ಹಾಗಾದ್ರೆ ಅಸಲಿಗೆ ಏನಾಗ್ತಿದೆ ಇಲ್ಲಿ?
ಒಂದು ತಿಂಗಳ ತನಕನು ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರ ಇದನ್ನ ಮಾಡ್ತಾರೆ, ನಾವು ತೊಂದ್ರೆ ಕೊಡ್ತೀವ? ಅವರು ದೇವ್ರೇ ಮಾಡೋದು, ನಾವು ದೇವ್ರೇ ಮಾಡೋದು. ನಾವ್ ಅಣ್ಣ ತಮ್ಮ ಅಂತರ ಇದು. ನಮ್ಮ ಮನೇಲಿ ಮುಸ್ಲಿಮ್ಸ್ ಅವ್ರಿಗೆ ಬಾಡಿಗೆ ಕೊಟ್ಟಿದೀವಿ ಸರ್. ಒಂದು ಮನೇಲಿ ಇರೋ ತರ ಇದೀವಿ ನಾವೆಲ್ಲರನ್ನು. ನೀವು ಬರೋ ಹುಡುಗ ಸುಮ್ನೆ ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು, ಆ ಚಪ್ಪಲಿ ಕಾಲಲ್ಲಿ ಬ್ಯಾನರ್ನ, ಗಣೇಶನ್ ಬ್ಯಾನರ್ನ ಒದ್ದು ಪೊರ್ಕೆ ತಗೊಂಡು ಹೊಡೆಯುವಂತದ್ದು ಏನ್ ಮಾಡ್ಬಿಟ್ಟಿರ ಸರ್ ಇವ್ರು? ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟೇ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳ ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಹಾಕ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಕೊಡಕ್ ಹೇಳ್ಬಿಡಿ ಸರ್. ನಾವೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋಯ್ತೀವಿ, ಅವರೇ ಇರ್ಲಿ. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗೋದಿಲ್ಲ. ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಕ್ ಉಗಿಯೋದು, ಬಾಟ್ಲಿ ಎಸೆಯೋದು. ಸ ಪೊಲೀಸ್ ಅಂತವ್ರಿಗೆ ಅವ್ರಿಗೆ ಅವ್ರಿಗೆ ಬಿಟ್ಟಿಲ್ಲ ಅಂತಂದ್ಮೇಲೆ ನಮ್ಮನ್ನ ಬಿಡ್ತಾರ? ಬಾರ ಹೊಡಿ ಬಾ ಅಂತಂತಾರೆ ಅಲ್ಲೊಬ್ಬ, ಬಾರ ಹೊಡಿತೀಯಾ ಹೊಡಿ ಬಾ ಅಂತಂತಾರೆ. ಅಂತ ತರ ಇರ್ಬೇಕಾದ್ರೆ ಇವ್ರಿಗೆ ತರ ಅನ್ಬೇಕಾದ್ರೆ ನಮ್ನ ಯಾವ ತರ ಅಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಪ್ರತಿಯೊಂದು ಮನೆಯವರು ನೀವು ಮಸೀದಿ ಕಲ್ಲು ಹೊಡೆದಿರ, ನೀವು ನೋಡಿ ಸರ್, ಪ್ರೂಫ್ ಎಲ್ಲ ಐತೆ, ಪ್ರೂಫ್ ಗಳು ಪ್ರತಿಯೊಂದು ಪ್ರೂಫ್ ಐತೆ. ಮಸೀದಿಗೆ ಕಲ್ಲು ಹೊಡೆದ್ಬಿಟ್ಟವ್ರೆ, ನಾ ಕಲ್ಲು ಹೊಡೆದಿರೋದಕ್ಕೆ ಅವ್ರು ಗಣೇಶನ್ ಹೊಡೆದವ್ರೆ ಅಂತ ಅಲ್ಲಿ ಕೆ- ಇದು ವಿಡಿಯೋ ಮಾಡೋರೆ. ಎಲ್ಲಿಂದ ಕಲ್ಲು ಬಂದೈತೆ ಅಂತ ನೀವು ನೋಡ್ಬಿಟ್ಟು ಹೇಳಿ. ನೆನ್ನೆ ರಾತ್ರಿ ಒಬ್ಬ ಪೊಲೀಸ್ ಅವ್ರು ಏನಂತಾರೆ, ನೀವು ಹಚ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀರ ಇಲ್ಲ ಹತ್ಕೊ ಉರಿತೈತೆ ಅಂತಾರೆ. ನಾವಿರೋದ್ ಇಲ್ಲಿ, ಆ ಮಸೀದಿ ಅಲ್ಲಿ. ನಾವ್ ಅವ್ರಿಗೆ ಎದ್ರಕಂಡೆ ಹೋಗೋದಿಲ್ಲ ಅಂತೀವಿ ಸರ್. ಇಲ್ಲಿ ಏರಿಯಾದಲ್ಲಿ ಪ್ರತಿ ಒಬ್ರು ಹೆಣ್ಮಕ್ಳು ಇಷ್ಟೊತ್ತಾಯ್ತಂದ್ರೆ ಬನ್ನಿ ರೌಂಡ್ಸ್ ಹಾಕಿರ್ತಾರೆ ಅಂತ ಪೊಲೀಸ್ ಅವ್ರಿಗೆ ಎದುರ್ಕೊಳ್ಳೋದಿಲ್ಲ. ನಾವೆಲ್ಲ ಏನ್ ಮಾಡೋದು ಅಂತ ಅವ್ರಿಗೆಲ್ಲ ನಮ್ಗೆಲ್ಲ ನ್ಯಾಯ ಕೊಡ್ಸ್ಬಿಟ್ಟು ಆಮೇಲೆ ಹೇಳಿ, ಹಂಗಾದ್ರೆ ನಾವ್ ಹಿಂದೂಗಳಲ್ಲ, ನಾವು ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಆಗೋಯ್ತೀವಿ. ಇದೊಂದೇ ಬಾಕಿ ಇರೋದು ಸರ್ ಇಲ್ಲಿ, ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು. ಇವರೆಲ್ಲ ಇವ್ರದೇ ಏರಿಯಾಗಳ, ಈ ಏರಿಯಾದಲ್ಲಿ ಅರ್ಧಕ್ಕರ್ಧ ಜನ ಈಗ ಸರ್ ಅವರೇ ಇರೋದು. ನಮ್ಮನ್ನ ಓಡಾಡಕ್ ಬಿಡೋದಿಲ್ಲ ಅಂತಾರೆ. ಒಂದ್ ಏನೋ ಒಂದ್ ಪ್ರತಿ ಒಂದು ಈಗ ಗಣೇಶನ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಇವ್ರಂಗೆ ಏರಿಯಾದಲ್ಲೆಲ್ಲ ರೋಡಲ್ಲೆಲ್ಲ ಮಾಡ್ಕೊ ಬಂದ್ರು. ನಾವ್ ಮಾಡ್ಬಾರ್ದು, ನಾವ್ ಹಿಂದೂಗಳಲ್ಲ. ಇವ್ರು ಇವ್ರು ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾನೆ ಅನ್ಕೊಂಡಿರೋ ಸರ್ ಅವರು. ಇದನ್ನೇ ಮಾಡೋದವ್ರು. ಇವ್ರಗಳಿಗೆ ಏನಾರ ಹೇಳಿ ಎದುರ್ಕೊಳ್ತಾರೆ ಸರ್ ಎಲ್ಲಾರುನು. ಇವ್ರ ಏನಾರು ಮಾಡ್ಬಿಡ್ತಾರೆ. ಮ- ಈಗ ಈಗ ಈ- ಇವತ್ತಿರೋ ಧೈರ್ಯ ಅವತ್ ಬಂದಿದ್ರೆ ಯಾರು ಈ ತರ ಮಾಡ್ತಾ ಇರ್ಲಿಲ್ಲ. ಇವತ್ ಸರ್ ನಮ್ಮ ಮನೆ ಹತ್ರ ಲಾಸ್ಟ್ ಮನೆ ಇರೋದು ಅಲ್ಲಿಂದ.
ಈಗ ಮೊನ್ನೆ ಈದಾಯ್ತು, ಆ ಕಾರ್ಯಕ್ರಮ ಶಾಂತಿಯುತವಾಗಾಯ್ತು, ಅಲ್ಲಿ ಯಾರು ಹಿಂದೂಗಳು ಗಲಾಟೆ ಮಾಡಕ್ ಬಂದಿಲ್ಲ. ಗಣೇಶ ಹಬ್ಬದ ಆಚರಣೆಯಲ್ಲಿ ಯಾಕೆ ತೊಂದರೆ ಅನ್ನೋ ಆಕ್ರೋಶ ಪ್ರಶ್ನೆ ಅವರದ್ದು. ನಾವು ನಿಮಗ್ ತೊಂದರೆ ಮಾಡಕ್ ಬಂದಿದ್ವಾ? ಈಗ ನಾವೇನಾದ್ರೂ ಕಾನೂನು ಕೈಗೆತ್ತಿಕೊಂಡ್ರೆ ಶಾಂತಿ, ಸಂಯಮ, ಸಹಬಾಳ್ವೆ ಅನ್ನೋ ಪಾಠ ಮಾಡ್ತಾರೆ. ಆದ್ರೆ ಇವ್ರು ಮಾಡಿದ್ರೆ ಹೆಂಗೋ ಒಂದು ಸ್ವಲ್ಪ ದಿನ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಆಮೇಲೆ ಖುಲಾಸೆ ಮಾಡಿ ಕಳಿಸ್ಬಿಡ್ತಾರೆ ಅನ್ನುವಂತಹ ಆಕ್ರೋಶದ ಮಾತುಗಳನ್ನು ಜನ ಆಡ್ತಿದ್ದಾರೆ. ಬಹುಶಃ ಸರ್ಕಾರ ಇವ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ ಅನ್ನೋ ಆಕ್ರೋಶಕ್ಕೆ ಕಾನೂನು ಕೈಗೆತ್ತಿಕೊಳ್ತಿದ್ದಾರೆ ಏನೋ. ಅಲ್ಲಿ ಹಿಂದೂಗಳು ಕೂಡ ಈಗ ಕಲ್ಲೆತ್ಕೊಂಡಿದ್ದಾರೆ ಕೈಗೆ. ಜೋರ್ ಗಲಾಟೆ ಆಗಿದೆ. ಹೊರಗಡೆಯಿಂದ ಹುಡುಗರು ಬಂದು ಪ್ಲಾನ್ ಮಾಡಿ ರಾತ್ರಿ ಪೊಲೀಸರ ಅಲ್ಲಿ ಪೊಲೀಸರ ಉಪಸ್ಥಿತಿಯಲ್ಲಿ ಇಷ್ಟು ದೊಡ್ಡ ಜೋರ್ ಗಲಾಟೆ ಆಗತ್ತೆ ಅಂದ್ರೆ ಏನಾಗ್ತಿದೆ? ಮೈಸೂರಲ್ಲಿ ಕಳೆದ ವರ್ಷ ನಡೆದಂತಹ ಘಟನೆ, Mandya ದಲ್ಲೇ ಕಳೆದ ವರ್ಷ ಹನುಮ ಧ್ವಜ ಗಲಾಟೆ ಏನು ಕಡಿಮೆ ಆಗಿತ್ತಾ? ಈಗ ನೋಡಿದ್ರೆ ಇದು. ಈಗ ಸರ್ಕಾರನ ಪ್ರಶ್ನೆ ಮಾಡೋದಾದ್ರೆ ಏನ್ ಕೇಳ್ ಕೇಳಬಹುದು ನಾವು? ಸಹಜವಾಗಿ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಕೇಳಬಹುದು. ಈಗ ಗುಪ್ತಚರ ಇಲಾಖೆ ಇವ್ರು ಕಲ್ಲೊಡಿಯಕ್ಕೆ ಬಂದಿದ್ದಾರೆ ಅಂತ ಮೊದಲೇ ಮಾಹಿತಿ ತಗೊಂಡಿತ್ತಾ ತಗೊಳ್ಳಿಲ್ವಾ ಅನ್ನೋದಕ್ಕಿಂತ ಪ್ರಮುಖವಾಗಿ ಅಷ್ಟು ಸುಲಭ ಅಲ್ಲ ಗುಪ್ತಚರ ಇಲಾಖೆಯವರು ಎಲ್ಲೇ ಏನೇ ಆಗ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಕೊಡೋದು. ಆದ್ರೆ ಇಂಥ ಕೆಲಸ ಮಾಡಿದವ್ರಿಗೆ ಎಷ್ಟು ಸ್ಟ್ರಿಕ್ಟ್ ಆಕ್ಷನ್ ಆಗಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಹುಬ್ಳಿ ಗಲಾಟೆ ತಗೊಳ್ಳಿ, ಇನ್ನೊಂದು ಗಲಾಟೆ ತಗೊಳ್ಳಿ, ಎಷ್ಟು ಸ್ಟ್ರಿಕ್ಟ್ ಆಕ್ಷನ್ ಆಗಿದೆ. ಇದು ತುಂಬಾ ಸೀರಿಯಸ್ ಇಶ್ಯೂ ಅಲ್ವಾ? ಸಮಾಜದಲ್ಲಿ ಶಾಂತಿ ಕದಡೋ ಪ್ರಯತ್ನ ಮಾಡ್ತಾರೆ ಅಂದ್ರೆ ನಮ್ಮ ಹಬ್ಬಕ್ಕೆ ಇವ್ರು ಯಾಕೆ ಕಲ್ಲು ಹೊಡಿತಾರೆ ಅನ್ನೋ ಪ್ರಶ್ನೆ ಜನ ಕೇಳ್ತಿರೋದು. ಸರಿ, ಇಷ್ಟು ಸಮಾಜಕ್ಕೆ ವಿಷವಿತ್ತುವಂತಹ ಕೆಲಸ ಮಾಡಿದವ್ರಿಗೆ ಅರೆಸ್ಟ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಎಲ್ಲ ಸರಿ, ನಾವು ಸುಮ್ಮನಾಗ್ತೀವಿ, ಹೋರಾಟ ಕೈ ಬಿಡ್ತೀವಿ ನಾಲ್ಕು ದಿನ ಆದ್ಮೇಲೆ. ಬಟ್ ಈ ತರ ಆಗೋ ಧೈರ್ಯ, ಇಷ್ಟು ಕೆಲಸ ಮಾಡೋ ಧೈರ್ಯ ಇವ್ರಿಗೆ ಎಲ್ಲಿಂದ ಬರುತ್ತೆ? ಹಿಂದೆಲ್ಲ ಕೆಲವು ಕಡೆ ಪೆಟ್ರೋಲ್ ಬಾಂಬ್ಗಳನ್ನು ತೂರಿದ್ದು, ಈಗ ಕಲ್ಲು ಸಂಗ್ರಹ ಮಾಡಿ ಮೇಲಿಂದ ಅಷ್ಟು ಪ್ಲ್ಯಾಂಡ್ ಆಗಿ ಹೊಡಿತಾರೆ ಅಂದ್ರೆ ಧೈರ್ಯ ಇವ್ರಿಗೆ ಎಲ್ಲಿಂದ ಬರುತ್ತೆ? ಜನಸಾಮಾನ್ಯರಿಗೆ ಯಾರಿಗಾದ್ರೂ ಇನ್ನೊಬ್ಬರ ಬೇರೆಯವ್ರಿಗೆ ಹೊಡೆಯಕ್ಕೆ ಧೈರ್ಯ ಬರಲ್ಲ, ಅಂಥದ್ರಲ್ಲಿ ಇನ್ನೊಂದು ಧರ್ಮದವ್ರನ್ನ ಕೆಣಕಣ ಅಂತ ಧೈರ್ಯ ಬರುತ್ತಾ? ಇಷ್ಟು ಧೈರ್ಯ, ನಾಳೆ ಇದನ್ನ ಏನಾದ್ರೂ ಎದುರಿಸ್ತೀನಿ ಅನ್ನುವಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ ಇವ್ರಿಗೆ? ಯಾರು ಕೊಡ್ತಿರೋರು ಅನ್ನುವಂಥ ಆಕ್ರೋಶ ಈಗ ಸಿಡಿದಿರೋದು. ಈ ಮದ್ದೂರಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಮಾಡ್ಬೇಕಾಗಿರೋದಿಷ್ಟೇ. ಏನು ಎಲ್ಲರೂ ಒಂದೇ ಅಂತಲ್ಲ, ಎಲ್ಲರೂ ಮನಸ್ಥಿತಿ ಒಂದೇ ರೀತಿ ಇರಲ್ಲ. ಸಹಬಾಳ್ವೆಯಿಂದ ಬಾಳ್ಕೊಂಡು ಹೋಗ್ತಿರೋರು ತುಂಬಾ ಜನ ಇದ್ದಾರೆ, ಎಲ್ಲ ಧರ್ಮದಲ್ಲೂ ಇದ್ದಾರೆ. ಆದ್ರೆ ಅಂತಹ ಕಿಡಿಗೇಡಿಗಳಿಗೆ ಸರಿಯಾದ ಹೆಡೆಮುರಿ ಕಟ್ಟಿದ್ರೆ ಮತ್ತೊಬ್ರು ನಾಳೆ ಇಂಥ ಕೆಲಸ ಮಾಡೋ ಧೈರ್ಯ ತೋರಲ್ಲ. ಆ ಧೈರ್ಯವನ್ನ ಸರ್ಕಾರ ತೋರ್ಬೇಕಾಗಿದೆ ಅಷ್ಟೇ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.